Hello guys, welcome to my YouTube channel and welcome to Huskur jathre. Huskur jathre ಅಂದರೆ ಪಾಪ ಕೆಲವ್ರಿಗೆ ಏನೋ ಒಂಥರ ಸಂತೋಷ, ಕೆಲವ್ರಿಗೆ ಏನೋ ಒಂಥರ ನೋವು. ಪಾಪ ಕುರ್ಜುಗಳು ಎರಡು ಕುರ್ಜು ಬಿದ್ದೋಗ್ಬಿಟ್ಟಿದ್ದಾವೆ. ಅಷ್ಟು ಒಂದು ವಾರದಿಂದ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಗೈಸ್. ಕುರ್ಜು ಅಂದರೆ ಒಂದು ವಾರದಿಂದ ಎಲ್ಲರೂ ಹುಡುಗರೆಲ್ಲ ಸೇರಿ ಕೆಲಸಗಳನ್ನೆಲ್ಲ ಬಿಟ್ಟು ಏನೊಂಥರ ಊರ ಹಬ್ಬ ಅಂದರೆ ನಿಜ ಎಷ್ಟು ಖುಷಿಯಿಂದ ಮಾಡ್ತಾರೆ ಗೊತ್ತಾ ಅಲ್ಲೆಲ್ಲ. ಅದು ನೋಡೋಕ್ಕೆ ಒಂದು ಚಂದ. ಇಲ್ಲಿ ನೋಡಿ, ದೇವಸ್ಥಾನದೊಳಗಡೆ ಹೋಗೋಣ ಅಂದರೆ ಎಷ್ಟು ಜನ ನಿಂತಿದ್ದಾರೆ, ಅದರಲ್ಲೂ ರಶ್ಶು. They ನಾವು ಲಾಸ್ಟ್ ಇಯರು ದೇವಸ್ಥಾನಕ್ಕೆ ಹೋಗಿಲ್ಲ, ಈ ಇಯರು ಹೋಗೋಕ್ಕಾಗಿಲ್ಲ ಗೈಸ್. ಅದೇನು ಇದೋ ಗೊತ್ತಿಲ್ಲ. ಲಾಸ್ಟ್ ಇಯರು ತುಂಬ ಜನ ಇದ್ದರು. ತುಂಬ ಜನ ಇದ್ದರೆ ನಂಗೆ ದೇವಸ್ಥಾನದೊಳಗಡೆ ಹೋಗೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ಲಾಸ್ಟ್ ಇಯರ್ ಹೋಗೋಕ್ಕೆ ಹೋಗಿಲ್ಲ, ಇವ ಈ ಇಯರು ತುಂಬ ಜನ ಇದ್ದರು ಅಂತ ಹೋಗೋಕ್ಕೆ ಹೋಗಿಲ್ಲ. ಇಯರ್ ಇಯರು ಎಷ್ಟು ಕುರ್ಜುಗಳು ಬರ್ತಾಯಿದ್ವು ಗೊತ್ತಾ ಗೈಸ್. ಲಾಸ್ಟ್ ಇಯರ್ ನಾಲ್ಕು ಕುರ್ಜುಗಳು ಬಂದವು. ಈ ಇಯರು ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ಬರೀ ಎರಡೇ ಎರಡು ಕುರ್ಜು ಬಂದಿರೋದು.
ఎట్లుండో తెలుసు నీకు.
ನಿಜವಾಗ್ಲೂ ಇವಳು ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ನನ್ ಸರಿಗಿಟ್ಕೊಂಡು ಹಿಂದೆನೇ ಇರ್ತಾರೆ ಗೈಸ್. ಅವಳು ಚಿಕ್ಕ ಮಗುನ ನಾನ್ ಚಿಕ್ಕ ಮಗುನ ನಂಗೆ ಗೊತ್ತಾಗಲ್ಲ ಒಂದೊಂದ್ಸತಿ. ಇಲ್ಲಿ ನೋಡಿ ಕೈ ಹೆಂಗ್ ಇಟ್ಕೊಂಡವಳೆ. ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ?
ರಾಯಸಂದ್ರ ರಾಯಸಂದ್ರ.
ಅಷ್ಟ್ ಕಷ್ಟಪಟ್ಟು ಒಂದ್ ವಾರದಿಂದ ಕಟ್ಟಿ ಈ ತರ ಬಂದು ಬಿದ್ದೋಗೋದ್ರೆ ನಿಜವಾಗ್ಲೂ ತುಂಬಾ ನೋವಾಗುತ್ತೆ. ಲಾಸ್ಟ್ ಇಯರ್ ಲಾಸ್ಟ್ ಇಯರು ಇಲ್ಲಲ್ಲಿಗೆ ಬಿದ್ದೋಗಿತ್ತು. ಈ ಇಯರು ಎರಡು ಕುರ್ಚು ಬಿದ್ದೋಗಿದೆ. ರಾಯಸಂದ್ರ ಒಂದು, ದೊಡ್ಡನಾಗಮಂಗ್ಲ ಒಂದು. ದೊಡ್ಡನಾಗಮಂಗ್ಲ ಬಂದು ಇಲ್ಲಿ ಹತ್ತತ್ರ ಬರೋವಾಗ ಬಿದ್ದೋಗಿದೆ ಗಾಳಿ ಬಂದು. ರಾಯಸಂದ್ರ ಇಲ್ಲಿ ದೇವಸ್ಥಾನ ಹತ್ರ ಬಂದು ದೇವಸ್ಥಾನ ಸುತ್ತಾಕುವಾಗ ಬಿದ್ದೋಗ್ಬಿಟ್ಟಿದೆ ಗಾಯ್ಸ್.
ನೋಡಿ, ಇಲ್ಲೆಲ್ಲ ಹೂವ ಎಲ್ಲ ಬಿದ್ದೈತೆ. పూలంత పొడిని
ಊರ ಹಬ್ಬಕ್ಕೆ ಒಂದು ವಾರ ಇದ್ದಂಗೆ ಕುರ್ಜೆಲ್ಲ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕರೆಕ್ಟಾಗಿ ಊರ ಹಬ್ಬ ಯಾವಾಗ ಬರುತ್ತೆ ಅಂದರೆ ಶುಕ್ರವಾರ ಬರುತ್ತೆ. ಶುಕ್ರವಾರ ನಾನ್ ವೆಜ್ ಮಾಡೋದು, ಮತ್ತು ಶನಿವಾರ ಬಂದು ಕುರ್ಜನೆಲ್ಲ ಎಳ್ಕೊಂಡು ಹೋಗ್ತಾರೆ ದೇವಸ್ಥಾನದ ಹತ್ರ ಎಲ್ಲ ಊರುಗಳಿಂದನೂ ಗೈಸ್. ಎಷ್ಟು ಫಸ್ಟೆಲ್ಲ ನೂರ ಒಂದು ಊರಿಂದ ಕುರ್ಜುಗಳು ಬರ್ತಾ ಇದ್ವಂತೆ, ಬಟ್ ಬರ್ತಾ ಬರ್ತಾ ಕಮ್ಮಿ ಆಗೋಗಿದ್ದಾವೆ. ಇವಾಗ ಕೆಲವೊಂದು ಊರಲ್ಲಿ, ಇವಾಗ ಎಲ್ಲ ಊರಲ್ಲೂ ಅಷ್ಟೇ, ಕೆಲವೊಂದು ಊರಲ್ಲಿ ಒಂದು ಒನ್ ಇಯರ್ ಬಿಟ್ಟು ಒಂದು ವರ್ಷ ಬಿಟ್ಟು ಒಂದು ವರ್ಷ ಮಾಡ್ತಾರೆ. ಇನ್ನು ಕೆಲವೊಂದು ಊರಲ್ಲಿ ವರ್ಷ ವರ್ಷವೂ ಮಾಡ್ತಾರೆ, ಇಲ್ಲ ಫೈವ್ ಇಯರ್ಸ್ಗೊಂದು ತ್ರೀ ಇಯರ್ಸ್ಗೊಂದು ಆ ಥರ ಮಾಡ್ತಾರೆ. ನಮ್ಮೂರಲ್ಲಿ ಏನಂದರೆ ಒಂದು ವರ್ಷ ಬಿಟ್ಟು ಒಂದು ವರ್ಷ ಮಾಡ್ತಾರೆ. ಸೊ ಲಾಸ್ಟ್ ಇಯರ್ ಮಾಡಿದರು, ಈ ಇಯರ್ ಮಾಡಿಲ್ಲ, ನೆಕ್ಸ್ಟ್ ಇಯರ್ ಮಾಡ್ತಾರೆ ಊರ ಹಬ್ಬನ. ಸೊ ಆ ಥರ ಮಾಡ್ತಾರೆ. ಇವಾಗ ಕುರ್ಜೇನಾದರೂ ಕೆಳಗಡೆ ಬಿದ್ದರೆ, ಕಳಶ ಕೆಳಗಡೆ ಬಿದ್ದರೆ ಒಂದು ಒಂದು ಮೂರು ವರ್ಷ ಹಬ್ಬ ಮಾಡಲ್ವಂತೆ ಗೈಸ್. ಅವ್ರ ಊರಲ್ಲಿ ಯಾರೂ ಹಬ್ಬ ಮಾಡಲ್ಲ. ಒಂದು ವರ್ಷ ಮೂರು ವರ್ಷ ಆದಮೇಲೆ ಆಮೇಲೆ ಮತ್ತೆ ಕುರ್ಜು ಕಟ್ತಾರೆ. ಮತ್ತು ಊರಿಂದ ಅಷ್ಟು ಎಷ್ಟೇ ದೂರ ಇದ್ರೂ ಆ ಊರಿಂದ ದೇವಸ್ಥಾನದವ್ರ ದೇವಸ್ಥಾನವರೆಗೂ ಕುರ್ಜು ಎಳ್ಕೊಂಡು ಹೋಗ್ತಾರೆ.
ಶುಕ್ರವಾರ ಊರಹಬ್ಬ, ಶನಿವಾರ ಕುರ್ಜಿ ಎಳ್ಕೊಂಡು ಬರೋದು, ಭಾನುವಾರ ಜಾತ್ರೆ, ಮತ್ತು ಸೋಮವಾರನೂ ಕುರ್ಜಲ್ಲೇ ಇರುತ್ತೆ. ಮಂಗಳವಾರ ಮತ್ತೆ ಊರಿಗೆ ಎಳ್ಕೊಂಡು ಬರೋಕ್ಕೆ ಬರ್ತಾರೆ ಎಲ್ಲ ಜನ ಎಲ್ಲ ಮಂಗಳವಾರ. ಇದ್ರ ಕತೆ ಏನಂದರೆ, ಇವಾಗ ಎಲ್ಲ ಕುರ್ಜುಗಳೆಲ್ಲ ಇದಾವಲ್ವ, ಅವ್ದು ಅವರೆಲ್ಲ ಅವ್ರದ್ದೆಲ್ಲ ತವ್ರ ಮನೆ ಬಂದು ಹುಸ್ಕೂರು, ಮದ್ದೂರಮ್ಮ ಅವ್ರ ತಾಯಿ. ಸೊ ತಾಯಿ ನೋಡೋದಕ್ಕೆ ವರ್ಷ ವರ್ಷವೂ ಮಕ್ಕಳು ಇವಾಗ ಇವಾಗ ಮದುವೆ ಆಗಿದ್ರೆ ತವ್ರ ಮನೆಗೆ ಹೋಗಲ್ವಾ, ಸೊ ಆ ಥರ ಹೋಗೋ ಹೋಗಿ ನಕ್ಕೊಂಡು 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 ಹೋಗ್ತಾರಂತೆ, ಕುಣ್ಕೊಂಡು ಕುಣ್ಕೊಂಡು ಬರೋವಾಗ ಹತ್ಕೊಂಡು ಬರೋದಂತೆ ಕುರ್ಜುಗಳೆಲ್ಲ. ಸೊ ಈ ಥರ ಒಂಥರ ವಿಲೇಜ್ ಚಿಕ್ಕ ಸ್ಟೋರಿ ಒಂದಿದೆ, ಅದು ಚೆನ್ನಾಗಿದೆ. ನಾನು ನಿಮ್ಗೆ ಯಾವಾಗಾದರೂ ಹೇಳ್ತೀನಿ. ಸೊ ಆ ಥರ ಕುರ್ಜುಗಳೆಲ್ಲ ಶುಕ್ರವಾರ ಎಳ್ಕೊಂಡೋಗಿ ತವ್ರ ಮನೇಲಿ ಬಿಡ್ತಾರೆ, ಮಂಗಳವಾರ ಕರ್ಕೊಂಬರ್ತಾರೆ ಮನೆಗೆ ಅಷ್ಟೇ. ಸೊ ಗಾಯ್ಸ್, ಇದಾಗಿತ್ತು ನನ್ನ ಯೂಟ್ಯೂಬ್ ಬ್ಲಾಗ್. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ಯಾವ್ದು ಮಾಡಬೇಕು ಅಂತ ಕಮೆಂಟ್ ಮಾಡಿ ಗೈಸ್. ನೆಕ್ಸ್ಟ್ ನಾನು ಅದೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So thank you, bye.